ಓ ಮನಸೇ ಮನಸೇ ನಿನಗೊಂದು ಮನವಿ ಮನಸೇ, ಕೈಯ ಮುಗಿವೆ ಕನಿಕರಿಸೇ, ಪ್ರೀತಿ ಹೇಳಿ ಸಹಕರಿಸೇ, ಮನಸೇ ಮನಸೇ ಒಮ್ಮೆ ಸಮ್ಮತಿಸೇ. ಓ ಮನಸೇ ಮನಸೇ ನಿನಗೊಂದು ಮನವಿ ಮನಸೇ. ಹೇಳು ಹೇಳು ಅನ್ನೋ ಮನಸ್ಸು, ತಾಳು ತಾಳು ಅನ್ನೋ ಮನಸ್ಸು, ಯಾವ ಮನದ ಮಾತು ಕೇಳಲಿ ನಾನೀಗ. ನೆನಪು ಎಂಬ ಮುತ್ತಿನ ಹಾರ ಕೊನೆಯವರೆಗೂ ಅಮರ ಮಧುರ, ಇಷ್ಟೇ ಸಾಕು ಬಾಳು ಎಂಬ ದೋಣಿ ಸಾಗಲು. ಕೆಲವು ಪ್ರೀತಿ ಹೀಗೆ ಗರ್ಭದಲ್ಲೇ ಕರಗುವುದಂತೆ, ಕೆಲವು ಮಾತ್ರ ಯಾಕೋ ಹೊರಗೆ ಬರದೆ ನರಳುವುದಂತೆ. ಮನಸೇ ಒಮ್ಮೆ ಸಮ್ಮತಿಸೇ. ಓ ಮನಸೇ ಮನಸೇ ನಿನಗೊಂದು ಮನವಿ ಮನಸೇ, ಕೈಯ ಮುಗಿವೆ ಕನಿಕರಿಸೇ, ಪ್ರೀತಿ ಹೇಳಿ ಸಹಕರಿಸೇ, ಮನಸೇ ಮನಸೇ ಒಮ್ಮೆ ಸಮ್ಮತಿಸೇ. ಹೇ ಹೋಗೋ ಮುನ್ನ ನನ್ನ ಗೆಳತಿ, ತಿರುಗಿ ನೋಡೆ ಒಂದು ಸರತಿ, ಇಲ್ಲಿ ಒಂದು ಪ್ರಾಣ ನಿನ್ನ ಪ್ರೀತಿ ಕೇಳಿದೆ. ಕಾಡಿ ಕಾಡಿ ನೋಯಿಸಬೇಡ, ಕಾಯಬೇಡ ಕಾಯಿಸಬೇಡ, ಒಂದು ಬಾರಿ ಹೋದ ಕಾಲ ಮತ್ತೆ ಬಾರದು. ಬೀಸದಿರುವ ಗಾಳಿ ಉಸಿರಿಗಂತೂ ದೂರ, ಹೇಳದಿರುವ ಪ್ರೀತಿ ಭೂಮಿಗಂತೂ ಭಾರ. ಮನಸೇ ಮನಸೇ ಒಮ್ಮೆ ಸಮ್ಮತಿಸೇ. ಓ ಮನಸೇ ಮನಸೇ ನಿನಗೊಂದು ಮನವಿ ಮನಸೇ, ಕೈಯ ಮುಗಿವೆ ಕನಿಕರಿಸೇ, ಪ್ರೀತಿ ಹೇಳಿ ಸಹಕರಿಸೇ, ಮನಸೇ ಮನಸೇ ಒಮ್ಮೆ ಸಮ್ಮತಿಸೇ. ಓ ಮನಸೇ ಮನಸೇ ನಿನಗೊಂದು ಮನವಿ ಮನಸೇ.